ಮೇಲೆ
ಏನು?
ಇದಕ್ಕನೆ
ಕಾಯಿ ಹೊಡಿ.
ಇಲ್ಲ.
ತಾಂಬ ಹಂಗ ನೀರು ಇಲ್ಲದ.
ನೀರೊಂದು ಸಿಕ್ಕಂಬ ಅಂತ ಒಂದಿಷ್ಟು ತುಂಬಿಸಂತ ಹಂಗ.
ಹ್ಞೂ
ಇಲ್ಲ ಇಡ್ಲಿ. ಸಿರಿ ಮೇಲೆ ಬೇಡ ಎಲ್ಲ ಇದಾಕತಿ.
ಸೀರೆ ಹಂಗ ಇಡವ ಅಲ್ಲೇ ಸೀರೆ ಮೇಲೆ. ಹ್ಞೂ, ಹಂಗ ಹಂಗ ಹತ್ತಲ್ಲ ಇದಕ್ಕೆ. ತಗೋ. ಕಳ್ಸ ಎಡಿಗೆ ಎಡಿ.
ಹ್ಞೂ ಹ್ಞೂ ಹ್ಞೂ.
ಅದು ಆಯ್ತು.
ಏನು ಇಟ್ಟದ್ದು ಅದನ್ನ?
ಏ,
ತೆಗಿ.
ಇಲ್ಲೇ
ಇಲ್ಲೇ ಕವರ್ನ ಹಾಕ್ಬಿಡು.
ತೀ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ಮನವೇ ಕರ್ಪೂರದಾರುತಿ.
ಆ ಕಡೆ ಬಾ, ಆ ಕಡೆ ಕಡೆ ಕಡೆ.
ಕಡೆಗೆ.
ಮನವೇ ಪಂಚಾರುತಿ
ಬಾರೋ ಇತ್ತಾಗ.
ಪ್ಲೇಟ್ ಇಲ್ಲ ಏನು?
ಮನಹರ ಮೂರುತಿ, ಮನವೇ ಪಂಚಾರುತಿ
ಅಲ್ಲೇ ಒಂದು ಪ್ಲೇಟ್ ಐತಿ ನೋಡಿ ಅಡಿಕೆ ಕೆಳಗಂತಾಗ.
ಅದು ಕೇಳ.
ಅದ್ರ ಕೆಳಗಿಡು.
ಮನಹರ ಮೂರುತಿ, ತಳತಳಿಸುವ ಜ್ಯೋತಿ ಬೆಳಗುವೆ ನಾರುತಿ, ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಮನವೇ ಕರ್ಪೂರದ ಇದೊಂದು ಹೊಡ್ಕೊಂಬಾರ.
ನಾನೇ ನೆಂಬದ ಬಿಡರಿ, ನರಕವು ಪ್ರಾಪ್ತಿಗಳಡನಾಡಿರಿ. ನಾನೇ ನೆಂಬದ ಬಿಡರಿ, ನರಕವು ಪ್ರಾಪ್ತಿಗಳಡನಾಡಿರಿ. ವೀಣೆ ವಿಷಯದಿ ಜನ್ಮ ಹಿಂದುಳಿದು ಗುರವಿಗೆ, ವೀಣೆ ವಿಷಯದಿ ಜನ್ಮ ಹಿಂದುಳಿದು ಗುರವಿಗೆ, ದೇವನೇ ಗತಿಯೆಂದು ಮನವಪ್ಪಿ ಬೆಳಗುವೆ ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಏನೇ ವಿಷಯದ ಜನ್ಮ ಇಂದೊಳದರುವಿಗೆ ವಿಷಯದ ದೇವರ ಗತಿಯೆಂದು ಮನವಪ್ಪಿ ಬೆಳಗಿವೆ ನಿರ್ಮಲವಾದ ಮನವೇ ಕರ್ಪೂರದ
ಅಷ್ಟವರ್ಣದ ಶೂಲವು ಮಾನವು ಜನ್ಮ ಹುಟ್ಟಿ ಬರುವುದೇ ದುರ್ಲಭವು. ಅಷ್ಟವರ್ಣದ ಶೂಲವು ಮಾನವು ಜನ್ಮ ಹುಟ್ಟಿ ಬರುವುದೇ ದುರ್ಲಭವು. ಕೋಟನೋ ಗುರು ಯಮಗೆ ಮಾಡಿದ ಫಲದಿಂದ, ಕೋಟಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆದಿರಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಇಲ್ಲೊಂದು ಇದನ್ನ ಕೊಡು, ಇವನ್ ಅಕ್ಕಿ ಕಾಳು ಹಾಕಕ್ಕ. ಬಾರವಾ.
ಅಕ್ಕಿ ಕಾಳಿಲ್ಲದಕ್ಕೆ. ಹ್ಮ್.
ನೆಕ್ಸ್ಟ್
ಬೆಳಗ್ ಬಾರ್ಲಾ. ತಗಂಡು ಗಂಗಿಗೆ ನಾನದೇ ಗಿಂಡಿಯೊಳಗೆ ಸರಪ ಮಲಗಿದ್ದಾವೆ, ಗಿಂಡಿಯೊಳಗೆ ಸರಪ ಮಲಗಿದ್ದಾವೆ, ಗಿಂಡಿಯೊಳಗೆ ಸರಪ ಮಲಗಿದ್ದಾವೆ. ನಮ್ಮ ಗಂಗಮ್ಮನ ಪೂಜೆಗಳು ಮುಗಿದಿದ್ದಾವೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಪುಟ್ಟಿಯ ತಗಂಡು ಪತ್ರಿಗೆ ನಾನು ಅದೇ ಪುಟ್ಟಿಯೊಳಗೆ ಸರಪ ಮಲಗಿದ್ದಾವೆ, ಪುಟ್ಟಿಯೊಳಗೆ ಸರಪ ಮಲಗಿದ್ದಾವೆ, ಪುಟ್ಟಿಯೊಳಗೆ ಸರಪ ಮಲಗಿದ್ದಾವೆ. ನಮ್ಮ ಪತ್ರಿ ಬಸವನ ಪೂಜೆ ಮುಗದಿದ್ದಾವೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ತಾಲಿಯ ತಗಂದು ಅಲಿಗೆ ನಾನು ಅದೇ ತಾಲಿ ಒಳಗೆ ಸರಪ ಮಲಗಿದ್ದಾವೆ, ತಾಲಿ ಒಳಗೆ ಸರಪ ಮಲಗಿದ್ದಾವೆ, ತಾಲಿ ಒಳಗೆ ಸರಪ ಮಲಗಿದ್ದಾವೆ. ನಮ್ಮ ಆಲಸನ ಪೂಜೆಗಳು ಮುಗದಿದ್ದಾವೆ. ಜಯ ಮಂಗಳ ನಿತ್ಯ ಶುಭ ಮಂಗಳ.
ಅಲ್ವೇ, ಇಲ್ಲ ಇಲ್ಲ, ನಾನು ಅದಕ್ಕೆ ತಂದೆ.
ಕೆಳಗ.
ಏ ತಡೆಯಲ್ಲ, ಒಂದು ಕೊಳಮಟ್ಟ.
ಏ ಏನ್ ಲೇಟೆ?
ಪಟಾಕಿ ತಡಿ, ತಡ್ಕ ಒಂದು.
ಏಯ್, ಎಲ್ಲ ನೀಟಸ್ ಮ್ಯಾಗ ಆರಿಸ್ತಾರನ? ರಾತ್ರಿ ಆರಿಸ್ಬೇಕು. ರಾತ್ರಿ ಆರಿಸಿದ್ರ ಕಾಣ್ತದೆ.
ಕೆಳಕ ಇದು ಬಿಳಂಗ್ ಮಾಡಿ ಅದನ್ನ ಇಲ್ಲೇ ಇಡು. ಅನ್ಯ ಇದನ್ನ ಅಕ್ಕಿ ಕಾಳಿಂದ ಇಡು ಇಲ್ಲಿ.
ಅದನ್ನ ಕಳಸದ್ದು.
ಅಲ್ಲೇ ಅರ್ಶಿನ ಕುಂಕುಮಕ್ ಮುಂದೆ ಇದ್ಕಿಡು, ಅದನ್ನ ಹಂಗಿಡು. ಹ್ಮ್ ಲೈಟ್ ಬಿಡ, ಅದು ಇದ್ರ ಬಿಡವೇ ಅವ ಅದು. ಆ, ಬೆಂಕಿ ಹತ್ತಂಗಿಲ್ಲ ಅದು ಇದ್ರದ್ದು. ನಾಳೆ ಅನ್ಪ ಗುಡ.
ತೆಗಿಯಲ್ಲ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇ- ಇದನ್ನ ಇದ್ರಲ್ಲಿ ಇದು ಅಂತ
ಇದನ್ನ
ಅದು ತಟ್ಟಿ ಮನ್ಯಾಗ ನಿಮ್ಮದ ಅದನ್ನ ಅದ್ರಾಗ ತಂದಿ ನಾನು.
ಬೇಕಲ್ಲ, ಅಲ್ಲಿಗೆ ಬೇಕಲ್ಲ.
ಇತ್ತ ನಮ್ಮ ಮನ್ಯಾಗ.
ಮತ್ತೆ.
ಈ ಚೇರಿಗೆ.
ಬರ್ಲೆ.
ಕೊಡು.
<laughs>